ಸೋಲ್ತೀನಿ ಅಂತ ಹೇಳ್ಬಿಟ್ರು ಜ್ಯೋತಿಷಿಗಳು. ಅದು ನಾನು ಗೆದ್ದೆ, ಅವ್ರು ಸೋತರು. ಆಮೇಲೆ ಇತ್ತೀಚೆಗೆ ನಾನು ಈ ಬಜೆಟಲ್ಲಿ, ಹಿಂದಿನ ಬಜೆಟ್ನಲ್ಲಿ 2015-16 ಬಜೆಟ್ನಲ್ಲಿ ಇದೇ ಕೊನೆ ಬಜೆಟ್ siddaramaiah ನಿಗೆ, ಅದಾದಮೇಲೆ ಒಂದು ಮಂಡಿಸಿದ್ದೆ, ಇನ್ನೂ ಎರಡು ಮಂಡಿಸ್ತೀನಿ ನಾನು. ಚಾಮರಾಜನಗರಕ್ಕೆ ಹೋದರೆ ಅಧಿಕಾರ ಹೋಗ್ತದೆ ಅಂತಂದ್ರು. ಇಂಥವಕ್ಕೆಲ್ಲ ಪುಷ್ಟಿ ಕೊಡ್ತಕ್ಕಂಥದ್ದಾಗಬಾರ್ದು, ಇಂಥವನ್ನೆಲ್ಲನೂ ಕೂಡ ಖಂಡಿಸ್ತಕ್ಕಂಥದ್ದಾಗಬಾರ್ದು. ಆಗ ಮಾತ್ರ ಜನರಿಗೆ ಸತ್ಯ ತಿಳಿಸ್ಲಿಕ್ಕೆ ಸಾಧ್ಯ. ಅದರಿಂದ ನಿಮ್ಮ ಬದ್ಧತೆ ಏನು ಪ್ರಸ್ತಾಪ ಮಾಡಿದ್ದೀರಿ, ಅದಕ್ಕೆ ಬದ್ಧರಾಗಿರಿ. ಸೊ ಹೆಚ್ಚು ವೈಚಾರಿಕತೆಗೆ, ಮೌಲ್ಯಯುತವಾದಂಥ ಸುದ್ದಿಗಳಿಗೆ, ವಸ್ತುನಿಷ್ಠವಾದಂಥ ಸುದ್ದಿಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತು ಒಟ್ಟಾರೆಯಾಗಿ ಸಮಾಜಮುಖಿಯಾಗಿರಬೇಕು. ಇಷ್ಟನ್ನು ಮಾಡಿದ್ರೆ ನಿಮ್ಮ ಮೇಲೆ ಜನರ ವಿಶ್ವಾಸ ಹೆಚ್ಚಾಗ್ತದೆ,
ನಾನು ಆ ಭರವಸೆಯನ್ನು ನಮ್ಮ ಹುಡುಗ ಇದ್ದಾರೆ, ಶಂಕರ್ ಇದ್ದಾರೆ, ನಮ್ಮ ಟೀಮ್ ಇದೆ, ಭರವಸೆ ಕೊಡ್ತೀನಿ ನಾನು.
ಸುದ್ದಿವಾಹಿನಿಗಳ ಬಗ್ಗೆ ಭರವಸೆ ಇನ್ನೂ ಜನರಲ್ಲಿ ಹೆಚ್ಚಾಗ್ತದೆ. ಆ ರೀತಿಯಲ್ಲಿ ಸುದ್ದಿವಾಹಿನಿ ಕೆಲಸ ಮಾಡಲಿ ಅಂತೇಳಿ ಹಾರೈಸಿ ಮತ್ತೊಮ್ಮೆ ಶಶಿಧರ ಭಟ್ ಮತ್ತು ಅವರ ತಂಡದವರಿಗೆ ಶುಭ ಕೋರಿ ಇದನ್ನು ಅತ್ಯಂತ ಸಂತೋಷದಿಂದ ಈ ಸುದ್ದಿವಾಹಿನಿಯನ್ನು ಜನರಿಗೆ ಲೋಕಾರ್ಪಣೆ ಮಾಡಿದ್ದೇನೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.